ಈಗಷ್ಟೇ ಒಲಿಂಪಿಕ್ ಮುಗಿದಿದೆ. ಒಲಿಂಪಿಕ್ ಮುಗಿದಿದ್ರಲ್ಲಿ ಒಂದೇ ಒಂದು ಗೋಲ್ಡ್ ಕೂಡ ತಗೊಳ್ಳೋದಕ್ಕಾಗಿಲ್ಲ ನಮ್ಮ ದೇಶಕ್ಕೆ. ಯಾಕೆ ಒಲಿಂಪಿಕ್ಸಲ್ಲಿ ಗೋಲ್ಡ್ ಬರೋದಿಲ್ಲ ನಮ್ಮ ದೇಶಕ್ಕೆ ಅಂದರೆ, ನಾವು ಯಾವ ಹಂತದಲ್ಲಿ ಮಕ್ಕಳ ಮೂಲಕ ಟ್ಯಾಲೆಂಟನ್ನು ಗುರುತಿಸ್ಬೇಕೋ ಅದನ್ನು ಗುರುತಿಸೋದಿಲ್ಲ ಅಂತ ಎಕ್ಸ್ಪರ್ಟ್ಗಳು ಹೇಳ್ತಾರೆ. ಟ್ಯಾಲೆಂಟನ್ನು ಎಲ್ಲಿಂದ ಗುರುತಿಸೋಕೆ ಸ್ಟಾರ್ಟ್ ಮಾಡ್ತೀವಿ ಅಂದರೆ, ನಾವು high school P U C ಆದಮೇಲೆ ಅವರನ್ನು ಗುರುತಿಸಿ ಅವ್ರನ್ನ ಗ್ರೂಮ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಅಲ್ಲಿಂದ ಸ್ಟಾರ್ಟ್ ಮಾಡಿದರೆ ಗೋಲ್ಡು ಬರಲ್ಲ, ಸಿಲ್ವರು ಬರಲ್ಲ, ಬ್ರೌನ್ಸು ಬರಲ್ಲ. ಹಾಗಾಗಿ America, China, Japan, Italy, France, Germany ಇಂಥ ರಾಷ್ಟ್ರಗಳು ಗೋಲ್ಡ್ಗಳನ್ನು ಎಷ್ಟು ಸಂಖ್ಯೆಯಲ್ಲಿ ಗೆಲ್ತಾವೋ ಅಷ್ಟು ಸಂಖ್ಯೆಯಲ್ಲಿ ಪದಕ ಕೂಡ ಗೆಲ್ಲಕ್ಕಾಗಲ್ಲ. ಅವರೆಲ್ಲ ನಲವತ್ತು ನಲವತ್ತು ಗೋಲ್ಡ್ ಗೆದ್ಕೊಂಡ್ರೆ ನಾವು ಆರು ಪದಕಗಳನ್ನಷ್ಟೇ ಗೆದ್ಕೊಂಡಿರೋದು. ಅಷ್ಟರ ಮಟ್ಟಿಗೆ ಭಾರತದ ಕ್ರೀಡೆ ಹಿಂದೆ ಬೀಳೋದಕ್ಕೆ ಕಾರಣ ಏನು ಅಂದರೆ, ಆ ಮಕ್ಕಳಿಗೆ ಬಾಲ್ಯದಿಂದಾನೇ ಅವ್ರನ್ನ ನಾವು ಸ್ಟ್ರಾಂಗ್ ಮಾಡೋದಿಲ್ಲ, ಅಂಗನವಾಡಿಯಲ್ಲೇ ಒಳ್ಳೆ ಫುಡ್ ಸಿಕ್ಕೋದಿಲ್ಲ. ಇವತ್ತು ಅಂಗನವಾಡಿಯಲ್ಲಿ ಮಕ್ಕಳಿಗೆ ಎಷ್ಟರ ಮಟ್ಟಿಗೆ ಕಳಪೆ ಆಹಾರ ಕೊಡ್ತಾರೆ, ಹಾಗೆಯೇ ಫುಡ್ ವಿಚಾರದಲ್ಲಿ ಏನು ಏನು ಕ್ವಾಲಿಟಿ ಇದೆ, ಆ ಕ್ವಾಲಿಟಿಯನ್ನು ನೋಡ್ಬಿಟ್ರೆ ಆಶ್ಚರ್ಯ ಆಗುತ್ತೆ. ಯಾಕಂದರೆ ಮಕ್ಕಳ ಊಟಕ್ಕೆ ಆರು ರೂಪಾಯಿ ಕೊಡ್ತಾ ಇದ್ದಾರೆ ಅಂತ. ಕೇಂದ್ರ ಸರ್ಕಾರ ನಾಲ್ಕು, ರಾಜ್ಯ ಸರ್ಕಾರ ನಾಲ್ಕು, ಒಂದು ದಿನಕ್ಕೆ ಎಂಟು ರೂಪಾಯಿ. ಅದರಲ್ಲಿ ಜಿ ಎಸ್ ಟಿ ಹಾಗೆ ಸಾಗಣೆ ವೆಚ್ಚ ಫುಡ್ದೆಲ್ಲ ಹೋದರೆ ಎರಡು ರೂಪಾಯಿ ಹೋದರೆ ಆರು ರೂಪಾಯಿ ಉಳಿಯುತ್ತೆ. ಅಂದರೆ ಆರು ರೂಪಾಯಲ್ಲಿ ಅವರು ಮಕ್ಕಳಿಗೆ ಒಂದು ದಿನದ ಊಟವನ್ನು ಕೊಡಬೇಕು. ಇದು ಹೇಗೆ ಕೊಡೋಕ್ಕೆ ಸಾಧ್ಯ? ಇದು ಇದು ಚರ್ಚೆ ಆಗ್ತಾ ಇರುವಂಥದ್ದು. ಮೂವತ್ತೊಂಬತ್ತು ಸಾವಿರ ಅಂಗನವಾಡಿಗಳಿದೆ. ಮಕ್ಕಳು ರಾಜ್ಯಾದ್ಯಂತ ಇಡೀ ನಮ್ಮ ರಾಜ್ಯದಲ್ಲಿ ಅಂಗನವಾಡಿಗಳಲ್ಲಿ ತುಂಬ ಮಕ್ಕಳು ಈಗ ಅಂಗನವಾಡಿಗಳಲ್ಲಿ L K G U K G ಬೇರೆ ಶುರು ಮಾಡ್ತಾ ಇದ್ದಾರೆ ನಮ್ಮ ಸರ್ಕಾರದವರು. ಬಜೆಟ್ ಕೊಡೋದು ಇಪ್ಪತ್ತೆಂಟು ಸಾವಿರ ಕೋಟಿ. ಇಪ್ಪತ್ತೆಂಟು ಸಾವಿರ ಕೋಟಿಲಿ ಏನು ಕೊಡೋಕ್ಕಾಗುತ್ತೆ? ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ಹಾಗೆ ವಿಕಲಚೇತನರು, ವಿಶೇಷ ಚೇತನರು, ಅವರೆಲ್ಲರನ್ನ ನೋಡ್ಕೋಬೇಕಿದ್ರಲ್ಲ ಈ ಬಜೆಟಲ್ಲಿ. ಹೀಗಿರುವಾಗ ಬಜೆಟ್ಗೆ ತುಂಬ ಹೊಡ್ತಾ ಇದೆ. ಎಷ್ಟೋ ಅಂಗನವಾಡಿಗಳಿಗೆ ಕಟ್ಟಡಗಳೇ ಇಲ್ಲ, ಸ್ವಂತ ಕಟ್ಟಡಗಳಿಲ್ಲ. ಎಷ್ಟೋ ಅಂಗನವಾಡಿಗಳಲ್ಲಿ ಶೌಚಾಲಯ ಇಲ್ಲ, ಎಷ್ಟೋ ಅಂಗನವಾಡಿಗಳಲ್ಲಿ ನೀರಿನ ವ್ಯವಸ್ಥೆ ಇಲ್ಲ. ಇದೆಲ್ಲವನ್ನ ಇಟ್ಕೊಂಡು ಕೂಡ ಕೊಡ್ತಾ ಇರೋದು ಆರು ರೂಪಾಯಿ ಅಂದರೆ ಎಲ್ಲಿ ಕ್ವಾಲಿಟಿ ಫುಡ್ಡನ್ನು ಕೊಡೋಕೆ ಸಾಧ್ಯ ಮಕ್ಕಳಿಗೆ? ಪಾಪ lakshmi hebbalkar ಅವರು ತುಂಬ ಏನು ಈ ವಿಧಾನಸಭಾ ಅಧಿವೇಶನಗಳು ನಡೆದಾಗ ಪ್ರಶ್ನೆಗಳನ್ನ ಮೇಲೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾರೆ ಶಾಸಕರು. ನಮ್ಮ ಕ್ಷೇತ್ರಕ್ಕೆ ಅಂಗನವಾಡಿ ಇಲ್ಲ, ನಮ್ಮ ಕ್ಷೇತ್ರಕ್ಕೆ ಅಂಗನವಾಡಿ ಕಾರ್ಯಕರ್ತೆಯರಿಲ್ಲ, ಶಿಕ್ಷಕಿಯರಿಲ್ಲ ಅಂಥೇಳಿ. ಈ ಮಕ್ಕಳನ್ನು ಈ ಹಂತದಲ್ಲಿ ಚೆನ್ನಾಗಿ ಗ್ರೂಮ್ ಮಾಡಲಿಲ್ಲ ಅಂದರೆ, ಆ ಮಕ್ಕಳನ್ನ ಪೌಷ್ಟಿಕಾಂಶಯುಕ್ತ ಆಹಾರವನ್ನು ಕೊಟ್ಟು ಸ್ಟ್ರಾಂಗ್ ಮಾಡಲಿಲ್ಲ ಅಂದರೆ ಅವರು ಎಲ್ಲಿ ಅವರು ಫಿಸಿಕಲಿ ಚೆನ್ನಾಗಿ ಆಗೋದಕ್ಕೆ ಸಾಧ್ಯ? ಸ್ಪೋರ್ಟ್ಸಲ್ಲಿ ಎಲ್ಲಿ ಆ್ಯಕ್ಟಿವ್ ಆಗಿ ದೇಶಕ್ಕೊಂದು ಪದಕವನ್ನು ತಂದು ಕೊಡೋಕ್ಕೆ ಸಾಧ್ಯ?
ಇದನ್ನು ಬೇರೆ ಬೇರೆ ದೇಶಗಳಲ್ಲಿ ಅಲ್ಲಿಯ ಏನು ಆ ಫುಡ್ ಕ್ವಾಲಿಟಿ ಆಗ್ಬೋದು, ಅಂದರೆ ಬೇರೆ ಬೇರೆ ಹಂತಗಳಲ್ಲಿ ಅವ್ರು ಕೊಡುವಂಥ ಕ್ವಾಲಿಟಿ ಫುಡ್ ಆಗ್ಬೋದು, ಅವ್ರು ಕೊಡುವಂಥ ಕ್ವಾಲಿಟಿ ಎಜುಕೇಷನ್ ಆಗ್ಬೋದು, ಇದೆಲ್ಲ ತುಂಬ ಬೇರೆ ಬೇರೆ ವಿಚಾರಗಳು ಅಂತ ಅನ್ನೋದು ಇದ್ರೂ ಕೂಡ ಆ ಬೇಸ್ಮೆಂಟ್ ಇದೆಯಲ್ಲ, ಆ ಫೌಂಡೇಶನ್, ಅಲ್ಲಿ ನಾವೊಂದು ಸಾಮಾನ್ಯ ಅಂಗನವಾಡಿಗಳಲ್ಲಿ ಮಕ್ಕಳಿಗೆ ಎಂಥ ಫುಡ್ ಕೊಡ್ತಾ ಇದ್ದೀವಿ, ಅಲ್ಲಿ ಕೊಡುವಂಥ ಮೊಟ್ಟೆ, ಈಗೇನೋ ಮೊಟ್ಟೆ ಕೊಡ್ತೀವಿ ಅಂತ ಹೇಳಿದ್ರು ಮೊನ್ನೆ ಮೊನ್ನೆ ಮೊಟ್ಟೆ ಕೊಡೋ ಕೊಡೋದು ಕಿತ್ಕೊಂಡಿದ್ದು ಕೂಡ ಸುದ್ದಿ ಆಯಿತು. ಅವ್ರ ಮೇಲೆ ಕ್ರಮ ಆಗುತ್ತೆ, ಆ್ಯಕ್ಷನ್ ಆಗುತ್ತೆ. ಆಮೇಲೆ ಏನಾಗುತ್ತೆ, ಮತ್ತೊಂದಷ್ಟು ರಾಜ್ಯಾದ್ಯಂತ ಮೂವತ್ತೊಂಬತ್ತು ಸಾವಿರ anganavadi ಅಂದರೆ ಅಷ್ಟೂ ಕಡೆ ಇಂಥದ್ದೇ ನಡೀತಾ ಇರುತ್ತೆ. ಆದರೆ ಇದಕ್ಕೆ ಇದಕ್ಕೆ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಅಧಿಕಾರಿಗಳು ಇಲ್ಲಿ ಎಚ್ಚೆತ್ಕೊಂಡು ಕೆಲಸ ಮಾಡ್ದೇನೆ ಪ್ರತಿ ಬೆಳೆಯುವ ಮಗುವಿನ ಮೇಲೆ ಕೂಡ ಇದು ಪರಿಣಾಮ ಬೀರ್ತಾ ಇದೆ ಅನ್ನೋದು. ನಾವೀಗ ಸಾಮಾನ್ಯವಾಗಿ ಒಂದು ಒಂದು ಅಂಗಡಿಲಿ ಟೀ ಕುಡಿಬೇಕು ಅಂದರೆ ಹತ್ತು ರೂಪಾಯಿ ಕೊಡಬೇಕು. ಅದು ಈಗ ಹತ್ತು ರೂಪಾಯಿಂದ ಹನ್ನೆರಡು ರೂಪಾಯಿಗೆ ಹೋಗಿದೆ, ಹದಿನೈದು ರೂಪಾಯಿಗೆ ಹೋಗಿದೆ. ಹತ್ತು ರೂಪಾಯಿ ಹನ್ನೆರಡು ರೂಪಾಯಿ ಟೀಗೆ ಕೊಡ್ತೀವಿ ಅಂತ ಹೇಳಿದರೆ ಆರು ರೂಪಾಯಲ್ಲಿ ಏನು ಬರೋಕ್ಕೆ ಸಾಧ್ಯ? ಹಾಗಾಗಿ ಒಂದು ಟೀನೇ ಬರಲ್ಲ ಅಂತಂದಾಗ ಅದರಲ್ಲಿ ನೀವು ಬಿಸಿಬೇಳೆ ಬಾತು, ಅದರಲ್ಲಿ ಉಪ್ಪಿಟ್ಟು ಮಾಡ್ತೀರಾ ಅಂತ ಹೇಳಿದರೆ ಎಷ್ಟು ಕ್ವಾಲಿಟಿ ಬರೋದಕ್ಕೆ ಸಾಧ್ಯ? ಮಕ್ಕಳು ತಿನ್ನೋದು ಕಡಿಮೆನೇ ಇರ್ಬೋದು, ಕ್ವಾಂಟಿಟಿ ಕಡಿಮೆ ಇರ್ಬೋದು, ಆದರೆ ಅದರ ಕ್ವಾಲಿಟಿ ಎಷ್ಟರ ಮಟ್ಟಿಗಿರುತ್ತೆ ಅನ್ನೋದು ಪ್ರಶ್ನೆ. ಇದು ಬಹಳ ಚರ್ಚೆ ಆಗ್ತಾ ಇದೆ ರಾಜ್ಯದಲ್ಲಿ. ವಿಧಾನಸಭಾ ಅಧಿವೇಶನ ನಡೆದಾಗ ರಾಜ್ಯಾದ್ಯಂತ ಎಲ್ಲ ಸಮಸ್ಯೆಗಳನ್ನು ತಗೊಂಡ್ಬರ್ತಾರೆ, ಹಾಗಾಗಿ ಚರ್ಚೆ ಮಾಡೋದಕ್ಕೆ ಹೆಚ್ಚಿನ ಅವಕಾಶ ಸಿಕ್ಕೋದಿಲ್ಲ. ಆದರೆ ಇದನ್ನು ಆಯಾ ಸಂಬಂಧಪಟ್ಟ ಇಲಾಖೆಯ ಸಚಿವರು, ಅಧಿಕಾರಿಗಳು ಪಾಪ ಅದನ್ನು ಮಾಡೋಣ ಅಂತ ಅವರು ಇರ್ತಾರೆ. lakshmi hebbalkar ಅವರು, ಅವ್ರಿಗೆ ಟೆನ್ಷನ್, ಗೃಹಲಕ್ಷ್ಮಿ ಹಣ ಕೊಡಬೇಕು, ಅದ್ರ ಮೇಲೆ ಯಾವಾಗಲೂ ಒತ್ತಡ ಇರುತ್ತೆ. ಎರಡು ಸಾವಿರ ಹಣ, ಎರಡು ಸಾವಿರ ಯಾರಿಗೆ ತಲುಪಿದೆ, ನಮ್ಗೆ ತಲುಪಿಲ್ಲ, ಅಲ್ಲಿ ಈ ಸಮಸ್ಯೆ ಇಲ್ಲ ಆ ಸಮಸ್ಯೆ, ಈ ಥರದ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡು ಬೇಸಿಕ್ ಆಗಿ ಮಾಡಬೇಕಾದದ್ದನ್ನೇ ಮರ್ತು ಹೋದರೆ, ಮಕ್ಕಳು ಬೆಳೀತಾ ಇರುವಂಥ ಮಕ್ಕಳಿಗೆ ಒಳ್ಳೆ ಫುಡ್ಡನ್ನು ಕೊಡದೆ ಹೋದರೆ ಆಮೇಲೆ ಏನಾಗುತ್ತೆ ಹೇಳಿ? ಒಲಿಂಪಿಕ್ಸಲ್ಲಿ ಗೋಲ್ಡ್ ಬರೋದಿಲ್ಲ, ಏಷ್ಯನ್ ಗೇಮ್ಸಲ್ಲಿಲ್ಲ, ಕಾಮನ್ವೆಲ್ತ್ ಗೇಮ್ಸಲ್ಲಿಲ್ಲ. ಏನೋ ಖೇಲೋ ಇಂಡಿಯಾ ಅಂತ ತುಂಬ ದೇಶದಲ್ಲಿ ಕ್ರೀಡೆಗೆ ಒಂದಷ್ಟು ಉತ್ತೇಜನ ಕೊಡೋದಕ್ಕೆ ಆಗ್ತಾ ಇದೆ. ಅಂದರೆ ಹೊಸ ಹೊಸ ಕ್ರೀಡಾಕೂಟಗಳನ್ನು ದೇಶದಲ್ಲಿ ಕ್ರೀಡೆಯನ್ನು ಗುರುತಿಸೋದಕ್ಕೆ ಮಾಡ್ತಾರೆ. ಆದರೆ ಆ ಟ್ಯಾಲೆಂಟ್ಗಳನ್ನು ಗ್ರೂಮ್ ಮಾಡ್ದೇನೆ, ಬಾಲ್ಯದಲ್ಲೇ ಆ ಮಕ್ಕಳಿಗೆ ಸರಿಯಾದ ಫುಡ್ ಕೊಡದೆ, ಸರಿಯಾದಂಥ ಏನು ಆ ವ್ಯವಸ್ಥೆಗಳನ್ನು, ಒಂದು ಶೌಚಾಲಯ ಇಲ್ಲ ಅಂತಂದರೆ ಅಥವಾ ಇನ್ನೇನೋ ನೀರಿನ ವ್ಯವಸ್ಥೆ ಇಲ್ಲ ಅಂತ ಹೇಳಿದರೆ ಆ ಮಕ್ಕಳ ಬೆಳವಣಿಗೆ ಮೇಲೆ ಬಹಳ ತೊಂದರೆ ಆಗುತ್ತೆ ಅದು. ಈ ರೀತಿಯಲ್ಲಿ ಅಂಗನವಾಡಿಗಳಲ್ಲಿ ಆರು ರೂಪಾಯಿಗೆ ಊಟ ಕೊಡ್ತಾ ಇದ್ದಾರೆ ಅಂತ ಹೇಳಿದರೆ ಇದೊಂಥರ ಹೆಂಗಾಯ್ತು ಅಂದರೆ, ಈ ನಾವಿವಾಗ ಏನು ಬೆಂಗಳೂರಲ್ಲಿ ಇಂದಿರಾ ಕ್ಯಾಂಟೀನ್ ಇದೆ, ರಾಜ್ಯದಲ್ಲಿ ಹಲವು ಕಡೆಗಳಲ್ಲಿದೆ. ಅಲ್ಲಿ ಏನೋ ಒಂದು ಫುಡ್ಡು ಐದು ರೂಪಾಯಿಗೆ ಸಿಗುತ್ತೆ, ಹತ್ತು ರೂಪಾಯಿಗೆ ಸಿಗುತ್ತೆ ಅಂದರೆ ಏನು ಸಿಗುತ್ತೋ ಅದನ್ನು ತಿನ್ಬೇಕಷ್ಟೆ. ನೀವು ಇಂದಿರಾ ಕ್ಯಾಂಟೀನ್ ಫುಡ್ ಕ್ವಾಲಿಟಿನ ಟೆಸ್ಟ್ ಮಾಡ್ತಾರೆ ಅಂತ ಹೇಳಿದರೆ ಟೆಸ್ಟ್ ಮಾಡೋ ದಿನ ಫುಡ್ಡನ್ನ ಒಳ್ಳೆ ಕಡೆಯಿಂದ ತರ್ತಾರೆ, ಇಲ್ಲ ಒಳ್ಳೆ ರೀತಿ ಮಾಡಿಸ್ತರ್ತಾರೆ. ಬೇರೆ ದಿನಗಳಲ್ಲಿ ಬರೋ ಫುಡ್ಡನ್ನು ತಿನ್ನಬೇಕು. ಪ್ರತಿ ದಿನ ಆ ಫುಡ್ ಒಂದು ಪ್ಲೇಟನ್ನು C M D C M ಅವ್ರು ತಿನ್ನಬೇಕು ಊಟದ ಟೈಮಲ್ಲಿ. ಅವಾಗ ಗೊತ್ತಾಗುತ್ತೆ ಎಂಥ ಕ್ವಾಲಿಟಿ ಬರ್ತಾ ಇದೆ ಅಂತ. ರ್ಯಾಂಡಮ್ ಆಗಿ ಒಂದು ಕಡೆ ಹೋಗಿ ಫುಡ್ ತಿನ್ನಬೇಕು, ಅವ್ರು ಬರ್ತಾರೆ ಅಂತ ಗೊತ್ತಾದ್ರೆ ಒಳ್ಳೆ ಫುಡ್ನ ರೆಡಿ ಮಾಡಿಕೊಡ್ತಾರೆ. ಸೊ ಈ ಥರ ಪ್ರತಿ ಅಂಗನವಾಡಿಗಳಲ್ಲಿ ಮಕ್ಕಳ ಏನು ಅವರ ಬ ಬದುಕಿನ ಮೇಲೆ, ಅವ್ರ ಭವಿಷ್ಯದ ಮೇಲೆ ಯಾವುದೇ ರೀತಿಯ ಕಾನ್ಸಂಟ್ರೇಷನ್ ಇಲ್ಲದೇನೆ ಕೋಟಿಗಟ್ಟಲೆ ಹಣ ವೇಸ್ಲಾಗ್ತಾ ಇದೆ. ಇಪ್ಪತ್ತೆಂಟು ಸಾವಿರ ಕೋಟಿ ಬಜೆಟಲ್ಲಿ ಕೊಡ್ತಾರೆ ಅಂತ ಹೇಳಿದರೆ ತುಂಬ ಏನು ಜಾಸ್ತಿ ಆಗಿಲ್ಲ ಬಿಡಿ. ಕಳೆದ ಬಜೆಟಲ್ಲಿ ಇಪ್ಪತ್ನಾಲ್ಕು ಸಾವಿರ ಕೊಟ್ಟಿದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೆಂಟು ಸಾವಿರ ಕೋಟಿ ಕೊಟ್ಟಿದ್ದಾರೆ. ಏನಾಗಿದೆ ಹೆಚ್ಚು? ಅದು ಎಲ್ಲಿಗೂ ಸಾಕಾಗೋದಿಲ್ಲ. ಈ ಗ್ಯಾರಂಟಿಗಳಿಗೆ ಹಣ ಕೊಡೋಕೆ ಹೋಗಿ ಬಜೆಟಲ್ಲಿ ಮಕ್ಳಿಗೆ ಹಣ ಇಲ್ಲ, ಸಣ್ಣ ಮಕ್ಳಿಗೆ anganavadi ಮಕ್ಳಿಗೆ ಹಣ ಇಲ್ಲ, ಅವ್ರಿಗೆ ಆರು ರೂಪಾಯಿಗೆ ಊಟ ತಿಂಡಿ ರೈಸ್ ಬಾತು ಉಪ್ಪಿಟ್ಟು ಮಾಡಬೇಕು. ಅದನ್ನು ಎಲ್ಲಿ ಕೊಡೋಕ್ಕೆ ಸಾಧ್ಯ? ಯಾವುದೋ ಒಂದು ಕಳಪೆ ಗುಣಮಟ್ಟದ ತರ್ತಾರೆ, ಅದನ್ನು ಮಾಡ್ತಾರೆ. ಈಗ ಆರು ರೂಪಾಯಿಗೆ ಒಂದು ಒಂದು ಮೊಟ್ಟೆ ಮೊಟ್ಟೆ ಆರು ರೂಪಾಯಿ ಕೊಡ್ತೀವಿ ಅಂತಾರೆ. ಆರು ರೂಪಾಯಿಗೆ ಮೊಟ್ಟೆ ಸಿಗುತ್ತೆ ಈಗ? ಏಳು ರೂಪಾಯಿ ಇದೆ ರೇಟು. ಎಲ್ಲಿ ತಗೊಂಬರ್ತಾರೆ ಇದನ್ನು? ಅಲ್ಲೇ ಕೊರತೆ ಆಗೋದು, ಸ್ಟಾಕ್ ಬರೋದಿಲ್ಲ ಅಂತ ಅನ್ನೋದು, ಒಂದು ತಿಂಗಳು ಬಿಟ್ಟು ಬರುತ್ತೆ. ಆ ಒಂದು ತಿಂಗಳು ಏನು ತಿನ್ನಬೇಕು ಮಕ್ಕಳು? ಏನೋ ಇದ್ದಿದ್ದನ್ನು ಮಾಡಾಕ್ತಾರೆ. ಸೊ ಅಲ್ಲಿ ಪೌಷ್ಟಿಕಾಂಶದ ಕೊರತೆ. ಮೊದಲೇ ನಮ್ಮ ರಾಜ್ಯದಲ್ಲಿ ಶಿಶು ಮರಣ ಜಾಸ್ತಿ, ಮಕ್ಕಳಿಗೆ ಗರ್ಭದಲ್ಲೇನೆ ಪೌಷ್ಟಿಕಾಂಶದ ಕೊರತೆ ಇದೆ. ಒಟ್ಟಾರೆ ತುಂಬ ಎಚ್ಚರಿಕೆ ವಹಿಸಬೇಕಾದಂಥ ಏರಿಯಾ ಇದು. ಈ ಏರಿಯಾದಲ್ಲೇ ರಾಜ್ಯ ಸರ್ಕಾರಗಳು ಎಡವಿದ್ರೆ ಭವಿಷ್ಯದಲ್ಲಿ ಯಾವ ಗೋಲ್ಡು ಸಿಗಲ್ಲ. ಹಾಗಾಗಿನೇ ಅನಿಸಿದ್ದು ಈ ಥರದ ವಿಚಾರಗಳಲ್ಲಿ ಎಷ್ಟು ಎಚ್ಚರಿಕೆ ತಗೊಳ್ಳುತ್ತೆ ಸರ್ಕಾರ. ಹಾಗೆಯೇ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಭಾಳಷ್ಟು ಕಾಳಜಿಯಿಂದ ಈ ಮಕ್ಕಳಿಗೆ anganavadi ಫುಡ್ ವಿಚಾರದಲ್ಲಿ ಕೇರ್ ತಗೊಂಡ್ರೆ ಮಾತ್ರ ಒಲಿಂಪಿಕ್ಸಲ್ಲಿ ದೇಶಕ್ಕೆ ಗೋಲ್ಡ್ ಬರೋಕ್ಕೆ ಸಾಧ್ಯ ಅನಿಸುತ್ತೆ ನಮ್ಗನ್ಸಿದ್ದು. ನಿಮ್ಗೇನು ಅನ್ಸುತ್ತೆ ನೀವು ಕೂಡ ಕಮೆಂಟ್ ಮಾಡ್ಬೋದು. ಸದಾ ನೋಡ್ತಾ ಇರಿ oneindia Kannada.